ಸ್ನೇಹಿತರೆ, ನಾವಿಲ್ಲಿ ಗಾರ್ಡನಲ್ಲಿ ಮಕ್ಕಳನ್ನೆಲ್ಲ ಆಟ ಆಡಿಸ್ಕೊಂಡು ಇನ್ನೊಂದು ಪ್ಲೇಸ್ಗೆ ಹೋದ್ವಿ. ಇಲ್ಲಿ ನಾವು ಜಮಖಂಡಿ ಕೆರೆನ ನೋಡೋದಕ್ಕೆ ಹೋದ್ವಿ. ಜಮಖಂಡಿ ಕೆರೆನ ನೋಡಿಬಿಟ್ಟು ಆಮೇಲೆ ಇನ್ನೂ ಒಂದು ಜಾಗಕ್ಕೆ ನಾವು ಹೋದ್ವಿ. ಇಲ್ಲಂತೂ ನಮ್ಮ ಹಳ್ಳಿ ಜನರ ಜೀವನ ಹೇಗಿರುತ್ತೆ, ಅಲ್ಲಿ ಅವರು ಯಾವ ರೀತಿಯಾಗಿ ಮಾಡ್ತಾರೆ ಅನ್ನೋದನ್ನು ಪ್ರತಿಯೊಂದನ್ನು ಕೂಡ ಇಲ್ಲಿ ಭಾಳ ನೀಟಾಗಿ ತೋರಿಸಿದ್ದಾರೆ. ಇದು ಜಮಖಂಡಿ ಕೆರೆ. ಇದಂತೂ ಸಖತ್ತಾಗೈತಿ, ನೀರೆಲ್ಲ ಜಾಸ್ತಿನೇ ಐತಿ ಇವಾಗ ನೋಡ್ತಿರ್ಬೋದು ನೀವು. ಇವಾಗ ಇಲ್ಲಿ ನೋಡಿಕೊಂಡು ನಾವು ಮುಂದೆ ಗೇಟ್ ಇದೆ ಒಂದು, ಆ ಗೇಟ್ನ ದಾಟ್ಕೊಂಡು ಬೇರೆ ಕಡೆ ಹೋದ್ವಿ. ಅಲ್ಲಿ ನೀವು ಬೇರೆ ಬೇರೆ ಆದಂಥ ರೈತರ ಮೂರ್ತಿಗಳನ್ನ ನೀವು ಇಲ್ಲಿ ನೋಡ್ಬೋದು. ಹಳ್ಳಿ ಜೀವನ ಯಾವ ರೀತಿ ಇರ್ತೈತಿ ಅನ್ನೋದನ್ನು ಇಲ್ಲಿ ಭಾಳ ಚಂದ ತೋರಿಸಿದ್ದಾರೆ. ಇಲ್ಲಿ ಎಲ್ಲರೂ ಹೊರಗಡೆ ಕಟ್ಟೆ ಮೇಲೆ ಕೂತ್ಕೊಳ್ಳೋದು, ಒಬ್ಬ ಯಜಮಾನ ಯಾವ ಥರ ಇರ್ತಾನೆ, ಮತ್ತು ಯಾವ ರೀತಿಯಾಗಿ ಇಲ್ಲಿ ಬೇರೆ ಬೇರೆ ಕೆಲಸಗಾರರು, ನಮ್ಮ ಭಾರತ ದೇಶದೊಳಗೆ ಮೊದಲು ಯಾವ ಥರ ಪದ್ಧತಿ ಇತ್ತು ಅಂತ ಅನ್ನೋದನ್ನು ಭಾಳ ಚಂದ ತೋರಿಸಿದ್ದಾರೆ. ಇಲ್ಲಿ ಕ್ಷತ್ರಿಯ ಅನ್ನೋದನ್ನು ಯಾವ ರೀತಿ ಮಾಡ್ತಾರೆ, ಇಲ್ಲಿ ಅವ್ರು ಮಾಡ್ತಕ್ಕಂಥ ವೃತ್ತಿಯ ಮೇಲೆ ಅವರಿಗೆ ಒಂದೊಂದು ಹೆಸರುಗಳು ಬಂದಿದ್ದು ಅನ್ನೋದನ್ನು ಇಲ್ಲಿ ತೋರಿಸ್ತಾರೆ. ಇಲ್ಲಿ ಬಡಿಗೆತನ ಮಾಡೋರು ಇರಬಹುದು, ಕುಂಬಾರ ಇರಬಹುದು, ಹೀಗೆ ಪ್ರತಿಯೊಂದನ್ನು ಕೂಡ ಭಾಳ ನೀಟಾಗಿ ತೋರಿಸಿದ್ದಾರೆ. ಇದು ಬಾವಿಯಿಂದ ನೀರು ಸೇದುವಂಥದ್ದು, ಸೇದು ಬಾವಿ ಅಂತ. ಇವೆಲ್ಲ ಮೊದಲಿದ್ದು, ಇವಾಗೆಲ್ಲ ಇವು ಕಡಿಮೆ ಆಗಿದ್ದಾವೆ. ಈಗಿನ ಮಕ್ಕಳಿಗಂತೂ ಇದ್ರ ಬಗ್ಗೆ ಏನು ಗೊತ್ತು ಕೂಡ ಇಲ್ಲ. ಮೇಲ್ಗಡೆ ಒಂದು ಕಬ್ಬಿಣದ ರಾಡ್ ಇರುತ್ತೆ, ಅದ್ರ ಮೇಲೆ ಒಂದು ಗಾಲಿ ಇರುತ್ತೆ, ಅದ್ರ ಮೇಲೆ ಕೊಡಾನ ಹಾಕಿಬಿಟ್ಟು ಹಗ್ಗ ಕಟ್ಟಿ ನೀರನ್ನ ಮೇಲೆ ತಗೊಳ್ತಿದ್ರು. ಇದೊಂದು ರೀತಿಯಾದಂಥ ನೀರು ಎತ್ತುವಂಥ ಪದ್ಧತಿ. ಈ ಪದ್ಧತಿಯವಾಗಿ ಎಷ್ಟೋ ಮಕ್ಕಳಿಗಿದು ಗೊತ್ತು ಕೂಡ ಆಗೋದಿಲ್ಲ. ದನಗಳ ಮೇಲೆ ಕೊಡಾನೆಲ್ಲ ಹಾಕಿ ದೂರ ದೂರದಿಂದ ನೀರನ್ನ ತೊಗೊಂಡು ಹೋಗ್ತಿದ್ರು. ಇದು ಕ್ಷೌರಿಕ ಅನ್ನೋದು, ಕಟಿಂಗ್ ಮಾಡಿಸ್ಬೇಕಾದ್ರೆ ಇಲ್ಲಿ ನಾವು ಕ್ಷೌರಿಕರ ಹತ್ರನ ಬರಬೇಕು. ಮೊದಲ ಇದ್ದಂಥ ಪದ್ಧತಿ. ಇವಾಗ ನಂಗೆ ಬ್ಯೂಟಿ ಪಾರ್ಲರ್ ಆಗಲಿ ಸಲೂನ್ ಆಗಲಿ ಇವಾಗ ಇರಲಿಲ್ಲ. ಇಲ್ಲಿ ಮತ್ತು ರೈತ ಯಾವ ರೀತಿಯಾಗಿ ತನ್ನ ಮನೆ ಮುಂದೆ ದನಗಳೆಲ್ಲ ಕಟ್ಕೊಂಡು ಕುಂತಿದ್ದಾನೆ ಅನ್ನೋದು ಒಂದು ನಿದರ್ಶನನ, ಮತ್ತು ದನಗಳನ್ನ ಕೂಡ ಎಷ್ಟು ನೀಟಾಗಿ ಮಾಡಿದ್ದಾರೆ. ನಿಜವಾಗ್ಲೂ ಇಲ್ಲಿ ಅವ ನಿಂತಾನ ಅಂತ ಅನ್ನಿಸ್ತೈತಿ. ಇದು ಚಕ್ಕಡಿ ಬಂಡಿ ಅಂತ ಕರಿತೀವಿ ಅದು. ಇಲ್ಲಿ ನೀರಿನ ವ್ಯವಸ್ಥೆ ಪೈಪ್ ಮೂಲಕ ಮಾಡಿದ್ದಾರೆ. ಮತ್ತೆಲ್ಲ ಕಟ್ಗೆ ಕಡಿಯುವಂಥದ್ದು ರೈತರ. ಇಲ್ಲಿ ಆಕಳು, ಆಕಳ ಕರಗಳು, ಮತ್ತು ಅಜ್ಜಿ ಮನೆ, ಅಲ್ಲಿ ಅಜ್ಜಿ ಇರ್ತಕ್ಕಂಥದ್ದು ಎಲ್ಲನೂ ಕೂಡ ಒಂದೊಂದು ಬೋರ್ಡನ್ನು ಹಾಕಿಬಿಟ್ಟು ಭಾಳ ಚಂದ ತೋರಿಸಿದ್ದಾರೆ. ಇಂಥ ದೃಶ್ಯಗಳು ನಮಗೀಗ ನೋಡಬೇಕಂದ್ರೂ ಕೂಡ ಎಷ್ಟೋ ಜನರಿಗೆ ಸಿಗೋದಿಲ್ಲ. ಹಳ್ಳಿಯಲ್ಲಿರ್ತಕ್ಕಂಥವ್ರಿಗೆ ಇವೆಲ್ಲ ಸಿಗ್ತಾವೆ, ಆದ್ರೆ ಸಿಟಿ ಒಳಗಿರ್ತಕ್ಕಂಥ ಮಕ್ಕಳಿಗೆ ಈ ದೃಶ್ಯಗಳನ್ನ ನೋಡೋದಕ್ಕೂ ಕೂಡ ಸಿಗೋದಿಲ್ಲ. ಅಂಥವ್ರು ಇಂಥ ಜಾಗಗಳೆಲ್ಲ ಬಂದಲ್ಲಿ ಮಾತ್ರನೇ ನೋಡ್ಬೋದು. ಇದು ಗರಡಿ ಮನೆ ಅಂತ ಹೇಳ್ಬಿಟ್ಟು ಇವಾಗ ನಾವೇನು ಕುಸ್ತಿ ಅಂತೀವಲ್ಲ ಅದನ್ನು ಇಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ರು ಅವರು. ಇದು ಕೂಡ ಒಬ್ಬ ರೈತನ ಮನೆ. ಇಲ್ಲಿ ಎಣ್ಣೆಯ ಗಾಣನ ತೆಗಿತಿದ್ದಾರೆ. ಎಣ್ಣೆ ಯಾವ ರೀತಿ ಮಾಡ್ತಿದ್ರು ಅನ್ನೋದನ್ನು ಗಾಣದ ಮುಖಾಂತರ ಅನ್ನೋದನ್ನು ತೋರಿಸಿದ್ದಾರೆ. ಇಲ್ಲಿ ಶಾಲೆ, ಮೊದಲೆಲ್ಲ ಶಾಲೆಗಳು ಯಾವ ರೀತಿ ಇದ್ದು, ಮೇಸ್ತ್ರು ಮತ್ತು ಮೇಷ್ಟ್ರುಗಳು ಅವ್ರ ಮಕ್ಕಳು ಯಾವ ಥರ ಎಲ್ಲನೂ ನೀಟಾಗಿ ತೋರಿಸಿದ್ದಾರೆ. ಇದು ಅಕ್ಕ ಸಾಲಿಗೆ, ಅಂದರೆ ಇವಾಗ ಜ್ಯುವೆಲರಿ ಶಾಪ್ ಎಲ್ಲ ಇರಲಿಲ್ಲ ಆವಾಗ, ಇದೇ ಅಕ್ಕ ಸಾಲಿಗೆ. ಮತ್ತು ಇದು ಏನೋ ಮಾಡಿದ್ದಾರೆ ಇಲ್ಲೊಂದು, ಮತ್ತು ಇಲ್ಲೆಲ್ಲ ಗಾರ್ಡನ್ ಕೆಲಸನ ಮಾಡ್ತಿದ್ದಾರೆ.
ಎಲ್ಲನೂ ಭಾಳ ನೀಟಾಗಿ ತೋರಿಸಿದ್ದಾರೆ. ನೋಡಿ ಫ್ರೆಂಡ್ಸ್, ಯಾವ ಥರ ಮಾಡಿದ್ದಾರೆ ಅಂತ. ಇದು ಟೇಲರಿಂಗ್ ಮಷಿನ್, ಇಲ್ಲಿ ಬಟ್ಟೆ ಹೊಲೋದಕ್ಕೆ ಕೊಡೋದಕ್ಕೆ ಬಂದಿದ್ದಾರೆ. ಮತ್ತು ಇಲ್ಲಿ ಒಂದು ಏನು ಮಾಡಿದ್ದಾರೆ, ಇದು ಗಿರಣಿ ಅಂತ ಅನಿಸ್ತೈತಿ ಒಟ್ಟಿನಲ್ಲಿ. ಇದು ಒಂದು ಮಾಡಿದ್ದಾರೆ. ಪ್ರತಿಯೊಂದಕ್ಕೂ ಕೂಡ ಒಂದೊಂದು ಹಳ್ಳಿ ಒಳಗೆ ಮೊದಲು ಯಾವ ಥರ ಇದ್ದು, ಇದು ಕುಂಬಾರ ಗಡಿಗೆ ಮಾಡ್ತಕ್ಕಂಥದ್ದು. ನೆಕ್ಸ್ಟು ಕಂಬಾರ ಯಾವ ರೀತಿಯಾಗಿ ಎಲ್ಲ ವಸ್ತುಗಳನ್ನ ರೆಡಿ ಮಾಡ್ತಿದ್ದ ಎಲ್ಲನೂ. ಇವಾಗ ರೈತರಿಗೆ ಏನೋ ಒಂದು ವಸ್ತು ಬೇಕಾದ್ರೆ ಅವರು ಹೊಲದೊಳಗೆ ಕೆಲಸ ಮಾಡೋದಕ್ಕೆ ಕಂಬಾರನ ಹತ್ರ ಹೋಗಬೇಕಿತ್ತು. ಇದು ಕಂಬಾರ ಅಂದರೆ ಬಡಿಗೆ ಕೆಲಸ ಮಾಡೋನು ಯಾವ ರೀತಿಯಾಗಿ ಮಾಡ್ತಿದ್ದ ಅನ್ನೋದನ್ನು ಇದರಲ್ಲಿ ತೋರಿಸಿದ್ದಾರೆ. ನೆಕ್ಸ್ಟ್ ಇದು ಮನರಂಜನೆಗೆ ಹಾಡು, ನೃತ್ಯ ಇದು ಮಾಡ್ತಕ್ಕಂಥದ್ದು. ಆವಾಗ TV ಅದೆಲ್ಲ ಇರಲಿಲ್ಲ ಅವ್ರಿಗೆ, ಇದೇ ಮನರಂಜನೆ. ಇದೆಲ್ಲನೂ ಭಾಳ ನೀಟಾಗಿ ತೋರಿಸಿದ್ದಾರೆ. ಮತ್ತು ಇಲ್ಲಿ ಹೊಲದಲ್ಲಿ ಉಳುಮೆ ಮಾಡ್ತಕ್ಕಂಥದ್ದು, ಒಬ್ಬ ರೈತ ಹೊಲದಲ್ಲಿ ಯಾವ ರೀತಿ ಉಳುಮೆ ಮಾಡ್ತಾನೆ, ಎತ್ತುಗಳಿಗೆ ಎಲ್ಲ ನೇಗಿಲು ಹಾಕಿಬಿಟ್ಟು ಹೊಲದಲ್ಲಿ ಬಿತ್ತೋದಿರ್ಬೋದು, ಹರಗೋದಿರ್ಬೋದು, ಇದೆಲ್ಲನೂ ಕೂಡ ಇಲ್ಲಿ ತೋರಿಸಿದ್ದಾರೆ. ಇಲ್ಲಿ ಮಕ್ಕಳ ಆಟ ಆಡೋದು ಇರ್ಬೋದು ಇದು, ಅದನ್ನ ಕೂಡ ಇಲ್ಲಿ ತೋರಿಸಿದ್ದಾರೆ. ಇದು ಗುಡಿಸಲು, ಗುಡಿಸಲು ಮುಂದೆ ಒಬ್ಬಳು ಅಜ್ಜಿ ಕುಂತ್ಕೊಂಡಿದ್ದಾಳೆ, ಇದನ್ನು ಕೂಡ ತೋರಿಸಿದಾರೆ. ಅಜ್ಜಿ ಎಲ್ಲ ಅಡ್ಕೆ ತಿಂತ ಕುಂತ್ಕೊಂಡಾಳ. ಇಲ್ಲಿ ಮೊದಲೆಲ್ಲ ರೈತರ ಜೊತೆ ಸಾಕು ಪ್ರಾಣಿಗಳನ್ನೇ ಜಾಸ್ತಿ ಇರ್ತಿದ್ದು, ಹಾಗಾಗಿ ಸಾಕು ಪ್ರಾಣಿಗಳ ಜೊತೆನೇ ಅವ್ರನ್ನ ಚಿತ್ರಿಸಿದ್ದಾರೆ. ಇದೆಲ್ಲ ಪಂಚಾಯತಿ ಕಟ್ಟೆ ಅಥವಾ ಊರು ಗೇಟ್ ಮುಂದೆ ಇರ್ತಕ್ಕಂಥ ಕಟ್ಟೆ, ಅದರಲ್ಲೆಲ್ಲ ಕೂತಿರೋದು. ಮತ್ತು ಮಧ್ಯ ಮಧ್ಯದೊಳಗೆ ಒಂದು ಟ್ರೈನ್ ಇಲ್ಲಿ ಓಡಾಡ್ತೈತಿ, ಅದರೊಳಗೆ ನಾವು ಓಡಾಡ್ಬೋದು. ಇದೆಲ್ಲ ಜಮಖಂಡಿಯಲ್ಲಿರ್ತಕ್ಕಂಥ ವಿಶೇಷವಾದಂಥ ಪ್ಲೇಸ್ ಅಂತ ಹೇಳ್ಬೋದು. ಭಾಳ ದೊಡ್ಡದೈತಿ ಇದೆಲ್ಲ ಪ್ಲೇಸ್, ನೀವು ನೋಡ್ಬೋದು ಎಷ್ಟು ಸಖತ್ತಾಗೈತೆ ಅಂತೇಳಿ. ಇದೆಲ್ಲಾನು ಇಲ್ಲಿ ಗಿಡ, ಕೆರೆ ಪ್ರತಿಯೊಂದನ್ನು ಭಾಳ ಚಂದ ಮೇಂಟೈನ್ ಮಾಡಿದ್ದಾರೆ. ಫ್ರೆಂಡ್ಸ್, ನೀವೇನಾದರೂ ಜಮಖಂಡಿಗೆ ಬಂದೆ ಈ ಒಂದು ಪ್ಲೇಸ್ನ ನೋಡೋದಕ್ಕೆ ಮರಿಬೇಡ್ರಿ. ಜಮಖಂಡಿಯಲ್ಲಿ ಇರ್ತಕ್ಕಂಥವ್ರು ಆಲ್ರೆಡಿ ಈಗ ನೋಡಿರ್ತಾರೆ, ಬಟ್ ಹೊರಗಡೆಯಿಂದ ಬಂದಿರೋರಿಗೆ ಈ ಜಾಗ ಗೊತ್ತಿರಲ್ಲ. ಅಂಥವ್ರು ಈ ಜಾಗಕ್ಕೆ ಬಂದು ಎಂಟರ್ಟೈನ್ಮೆಂಟ್ನ ಮಾಡ್ಕೊಳ್ಬಹುದು. ಮಕ್ಕಳಿಗಂತೂ ಭಾಳ ಖುಷಿ ಆಗ್ತೈತಿ, ಆಡೋದಕ್ಕೂ ಐತಿ, ಮತ್ತು ದೊಡ್ಡವ್ರಿಗೆ ಜಿಮ್ ಮಾಡೋದಕ್ಕೂ ಒಳಗಡೆ ಎಲ್ಲ ವ್ಯವಸ್ಥೆ ಐತಿ. ಇನ್ನೂ ಕೆಲವೊಂದು ಕಡೆ ಜಿಮ್ನಲ್ಲಿ ಬಂದಿಟ್ಟಿದ್ದಾರೆ. ನಮ್ಮ ವಿಕ್ಕಿಯವರಂತೂ ಅದು ಜಿಮ್ ಮಾಡ್ತೀನಿ ಅಂತ ಅಳಕ್ಕೆ ಸ್ಟಾರ್ಟ್ ಮಾಡಿದ್ದ, ಅವನನ್ನು ರಂಬಿಸಿ ಕರ್ಕೊಂಡು ಬಂದ್ವಿ. ಇದು ಡಸ್ಟ್ಬಿನ್ ಇಟ್ಟಿದ್ದಾರೆ, ನೋಡ್ತಿರ್ಬೋದು ನೀವು ಗಿಡಗಳನ್ನ ಯಾವ ರೀತಿಯಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂಥೇಳಿ. ಭಾಳ ಚಂದದ ಒಳಗಡೆ ರೋಡ್ನೆಲ್ಲ ನೀಟಾಗಿ ಮಾಡ್ಯಾರ, ಗಾಡಿ ಎಲ್ಲ ಅಡ್ಡಾಡೋದಕ್ಕೆ ಬರ್ತೈತಿ, ಆ ಥರ ಮಾಡಿದಾರೆ. ಆದ್ರೆ ಗಾಡಿ ಒಳಗೆ ಎಲ್ಲ ಅಲೌ ಕೊಡೋದಿಲ್ಲ, ಅಲ್ಲಿ ಒಂದು ಟ್ರೈನ್ ಐತಿ, ಅದು ಮಾತ್ರ ಓಡಾಡ್ತೈತಿ. ಇದೆಲ್ಲ ಕೆರೆ ಹತ್ತಿರ ಇರ್ತಕ್ಕಂಥ ಒಂದು ಬ್ರಿಡ್ಜ್ ಟೈಪ್ ಇದನ್ನು ಮಾಡಿದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಲಾಗ್ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಹೊಸ ಮುಂದಿನ ಲಾಗ್ನೊಂದಿಗೆ ಮತ್ತೆ ಬರ್ತೀನಿ ಫ್ರೆಂಡ್ಸ್. ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ.
ಈ ಒಂದೇ ಜಾಗಕ್ಕೆ ಬಂದರೆ ನಿಮ್ಗೆ ಜಾಸ್ತಿ ಟೈಮ್ನ ಬೇಕು, ಎಲ್ಲ ಕಡೆಯೂ ನೀವು ಪ್ರೋಗ್ರಾಮ್ ಹಾಕೊಂಡು ಬರೋಕೆ ಹೋಗಬೇಡ್ರಿ. ಯಾಕಂದರೆ ಇಲ್ಲೇ ನೋಡೋದಕ್ಕೆ ಸಾಕಷ್ಟು ಪ್ಲೇಸ್ಗಳದಾವ, ಗಾರ್ಡನ್ ಬೇರೆ ಬೇರೆ ಕಡೆ ಎಲ್ಲ ಇರೋದ್ರಿಂದ ಇಲ್ಲಿ ಒಂದೇ ಕಡೆನೇ ನೀವು ಪ್ರೋಗ್ರಾಮ್ನ ಹಾಕ್ಕೊಂಡು ಬರ್ಬೋದು. ಇದೆಲ್ಲನೂ ನೋಡಿ ನಾವು ಲಾಸ್ಟಲ್ಲಿ ಊರಿಗೆ ಹೊರಟ್ವಿ. ಸ್ವಲ್ಪ ಮಳೆ ಕೂಡ ಬರೋ ಹಂಗಾಗಿತ್ತು, ಹಾಗಾಗಿ ಸ್ವಲ್ಪ ಬೇಗ ಬೇಗನೆ ಎಲ್ಲನೂ ನೋಡಿಕೊಂಡು ವಾಪಸ್ ಊರಿಗೆ ಬಂದ್ವಿ. ಮಳೆ ಕೂಡ ಸ್ಟಾರ್ಟ್ ಆಯಿತು ನೋಡಿ ಫ್ರೆಂಡ್ಸ್.